ಓಂ ಶ್ರೀ ಗುರುಭ್ಯೋ ನಮಃ. Sripada ಚಾನಲ್ಗೆ ಸ್ವಾಗತ. ಇವತ್ತು ಆರೋಗ್ಯಕರವಾದಂಥ ರಾಗಿ ಹಿಟ್ಟಿನ ಉಪ್ಪಿಟ್ಟು ಸ್ವಲ್ಪ ಡಿಫ್ರೆಂಟ್ ಆಗಿದೆ. ಲಾಸ್ಟಲ್ಲಿ ಇದಕ್ಕೊಂದು ಪುಡಿ ಆ್ಯಡ್ ಮಾಡ್ತೀನಿ, ಅದರಿಂದ ತುಂಬ ಟೇಸ್ಟ್ ಬರುತ್ತೆ. ಕೊನೆ ತನಕ ನೋಡಿ, ವಿಡಿಯೋ ಸ್ಕಿಪ್ ಮಾಡಬೇಡಿ. ಒಳ್ಳೆ ಹೆಲ್ತಿ ಫುಡ್ ಇದು, ಡಯಾಬಿಟಿಸ್ನವ್ರಿಗೂ ತುಂಬ ಒಳ್ಳೆಯದು. ಈಗ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಇದಕ್ಕೆ ಸ್ವಲ್ಪ ಹುಣಸೆ ಹಣ್ಣು, ಸ್ವಲ್ಪ ಸ್ವಲ್ಪ ಹುಣಸೆ ಹಣ್ಣು ನೀರು ತೊಗೊಂಡಿದ್ದೀನಿ. ಒಂದು ನಿಂಬೆ ಹಣ್ಣು ದಪ್ಪ ಬೇಡ, ನೆಲ್ಲಿಕಾಯಿ ದಪ್ಪ ಸಾಕು. ಅದು ನೀರು ತೊಗೊಂಡಿದ್ದೀನಿ, ಹುಣಸೆ ಹಣ್ಣು ನೀರು. ಹೀಗೆ ಸ್ವಲ್ಪ ಸ್ವಲ್ಪನೇ ಹಾಕಿ ಕಲಿಸ್ಬೇಕು, ಒಮ್ಮೆಗೆ ತುಂಬ ನೀರು ಹಾಕಬಾರ್ದು. ಚೂರು ಚೂರೇ ಹಾಕಿ ಕಲಿಸ್ಬೇಕು, ಪುಡಿ ಪುಡಿ ಆಗಬೇಕದು. ಚಪಾತಿ ಹಿಟ್ಟು ಪೂರಿ ಹಿಟ್ಟು ಆಗುತ್ತಲ್ಲ ಹಾಗೆ ಮಾಡಬಾರ್ದು. ಸಾಮಾನ್ಯಕ್ಕೆ ಎಲ್ಲರಿಗೂ ಗೊತ್ತಿರುತ್ತೆ, ಗೊತ್ತಿಲ್ಲದವರಿಗೆ ವಿಡಿಯೋ. ಮತ್ತು ಇದಕ್ಕೊಂದು ಎಕ್ಸ್ಟ್ರಾ ಒಂದು ಪುಡಿ ಕೆಳಗಡೆ ಲಾಸ್ಟಲ್ಲಿ ಆ್ಯಡ್ ಮಾಡ್ತೀನಿ, ಅದು ಹಾಕಿದ್ರೆ ತುಂಬ ಟೇಸ್ಟ್ ಬರುತ್ತೆ. ಪುಡಿ ಪುಡಿ ಆಗಬೇಕು. ಇದು ಹುಣಸೆಹಣ್ಣು ನೀರು ಸ್ವಲ್ಪನೇ ಹುಣಸೆಹಣ್ಣು, ನೀರು ಜಾಸ್ತಿ ಹಾಕಿ ತೊಗೊಂಡಿದ್ದೀನಿ ಅಷ್ಟೇ. ನೋಡಿ ಹೀಗೆ ಪುಡಿ ಪುಡಿಯಾಗಿ ಬರಬೇಕು. ನೋಡಿ, ರಾಗಿಯನ್ನು ವಾರಕ್ಕೊಂದ್ಸಲ ಯಾವುದಾದ್ರೂ ಒಂದು ರೂಪದಲ್ಲಿ ರಾಗಿ ರೊಟ್ಟಿ, ರಾಗಿ ಮುದ್ದೆ, ಇಲ್ಲ ರಾಗಿ ಉಪ್ಪಿಟ್ಟು, ರಾಗಿಯಲ್ಲಿ ಉಂಡೆ ಮಾಡೋದು ತೋರಿಸಿದ್ದೀನಿ ನಾನು. ಹಿಮೋಗ್ಲೋಬಿನ್ ಕಡಿಮೆ ಇದ್ದವ್ರಿಗೆಲ್ಲನೂ ತುಂಬ ಒಳ್ಳೆಯದು ಅದು ಉಂಡೆ. ಆ ಥರ ಏನಾದರೂ ಒಂದು ರಾಗಿದು ಮಾಡ್ತಾಯಿದ್ರೆ ಒಳ್ಳೆಯದು. ನೋಡಿ ಹೀಗೆ ಪುಡಿ ಪುಡಿಯಾಗಿ ಬರಬೇಕು. ಹೀಗೆ ಚೂರು ಹಾಕ್ತೇನೆ, ಉಂಡುಂಡೆ ಇರಬಾರ್ದು. ಉಂಡೆ ಇದ್ದರೆ ಅದನ್ನೆಲ್ಲನೂ ಎಲ್ಲ ತೆಗೆದು ಈಗ ನೋಡಿ ನೀರು ಸಾಕಾಗ್ಲ, ಬರೀ ನೀರು ಹಾಕ್ತೇನೆ. ಪುಡಿ ಪುಡಿ ಮಾಡ್ಕೊಳ್ಬೇಕು ಉಂಡೆ ಇರೋದನ್ನೆಲ್ಲ. ನೋಡಿ ಹೀಗೆ ಇರುತ್ತಲ್ಲ, ಅದನ್ನೆಲ್ಲ ಹೀಗೆ ಪುಡಿ ಮಾಡ್ಕೊಳ್ಬೇಕು. ಮತ್ತು ಇದನ್ನು ಇಡ್ಲಿ ಸ್ಟ್ಯಾಂಡಲ್ಲಿ ಅಥವಾ ಹಾಗೇನೆ ಆವಿಯಲ್ಲಿ ಒಟ್ಟಲ್ಲಿ ಬೇಯಿಸಬೇಕು. ಆವಿಯಲ್ಲಿ ಬೇಯಿಸಬೇಕು. ಇಡ್ಲಿ ಸ್ಟ್ಯಾಂಡಲ್ಲಾದರೂ ಬೇಯಿಸ್ಬೋದು, ಹಾಗೆ ಪಾತ್ರೆ ಇಟ್ಟಾದರೂ ಬೇಯಿಸ್ಬೋದು. ನೋಡಿ ಹೀಗೆ ಪುಡಿ ಪುಡಿಯಾಗಿ ಮಾಡ್ಕೊಳ್ಬೇಕೆಲ್ಲ. ಈ ಗಂಟಿರುತ್ತಲ್ಲ ಅದೆಲ್ಲ ಇರಬಾರ್ದು, ಹೀಗೆ ಪುಡಿ ಪುಡಿ ಮಾಡ್ಕೊಳ್ಬೇಕು. ಮತ್ತು ಎಲ್ಲ ಆದಮೇಲೆ ಬೇಕಾದರೆ ಉಪ್ಪು ಟೇಸ್ಟ್ ನೋಡ್ಕೊಳ್ಬೋದು ಒಂಚೂರು ಲಾಸ್ಟಲ್ಲಿ. ಇವಾಗೆಲ್ಲ ಒಗ್ಗರಣೆ ಎಲ್ಲ ಹಾಕಿದ್ಮೇಲೆ ಸಾಲದಿದ್ದರೆ ಹಾಕ್ಕೊಳ್ಬೋದು. ನೋಡಿ, ಹಿಮೋಗ್ಲೋಬಿನ್ ಇಲ್ಲದವ್ರಿಗೆ, ಡಯಾಬಿಟಿಸ್ನವ್ರಿಗೆ ಮತ್ತು ಕ್ಯಾಲ್ಶಿಯಂ ಕಡಿಮೆ ಇದ್ದವ್ರಿಗೆ ಎಲ್ಲ ಇದು ಬೆಸ್ಟ್ ಫುಡ್ಡು. ಈವ್ನಿಂಗ್ ಕೂಡ ಮಾಡಿ ತಿನ್ಬೋದು, ಬೆಳಗ್ಗೆ ಕೂಡ ಮಾಡ್ಬೋದು. ನೋಡಿ ಈಗ ಕಲಸಾಗಿದೆ. ಈಗ ಇದನ್ನು ಆವಿಯಲ್ಲಿ ಇಡ್ತೇನೆ ನಾನು. ನೋಡಿ ಈಗ ನೀರು ಕುದಿಯೋಕೆ ಇಟ್ಟಿದ್ದೀನಿ. ಮತ್ತು ಒಂದು ಪ್ಲೇಟಿಗೆ ಎಣ್ಣೆ ಸೋರಿದ್ದೀನಿ. ತುಪ್ಪ ಆದರೂ ಸೋರ್ಬೋದು, ಎಣ್ಣೆ ಆದರೂ ಸೋರ್ಬೋದು. ಈಗ ನೀರಿಗೂ ಕುದಿಯೋಕ್ಕೆ ಸ್ಟಾರ್ಟ್ ಆಗ್ತಾಯಿದೆ ಅಷ್ಟೇ. ಈಗ ಪ್ಲೇಟ್ ಇಟ್ಬಿಟ್ಟು ಅದ್ರ ಮೇಲೆ ನಾವು ಹೀಗೆ ಕಲಿಸ್ಕೊಂಡಿದ್ದೇವಲ್ಲ ಹಿಟ್ಟು, ಅದನ್ನು ಹೀಗೆ ಹಾಕಿ ಹರಡಬೇಕು. ಇದು ಉಂಡೆಗಳೆಲ್ದಿರೋ ಹಾಗೆ ನೋಡ್ಕೊಳ್ಬೇಕು. ಇದೇ ಮೇಯ್ನ್ ಇದರಲ್ಲಿ, ಬೇರೆ ಇನ್ನೇನು ದೊಡ್ಡ ವಿಷಯ ಇಲ್ಲ. ನಮ್ಮ ಹಳೆ ಕಾಲದವರೆಲ್ಲ ಹೇಳಿಕೊಟ್ಟಂಥ ಅಡುಗೆಗಳಿದು, ನಾವು ಮುಂದುವರಿಸ್ಕೊಂಡು ಹೋಗಬೇಕು. ನೋಡಿ ಇಷ್ಟೇ.
ಈಗ ಇದಕ್ಕೆ ಮುಚ್ಚಳ ಮುಚ್ಚಿ ಇಟ್ಟುಬಿಡೋಣ ಒಂದು 10 ನಿಮಿಷ. ಇಡ್ಲಿ ಸ್ಟ್ಯಾಂಡಲ್ಲೂ ಕೂಡ ಬೇಯಿಸ್ಬೋದು. ಹೀಗೆ ಒಂದು 10 ನಿಮಿಷ ಬೇಯಲಿ. ನೋಡಿ, ಈಗ 10 ಮಿನಿಟ್ಸ್ ಆಗಿದೆ. ನೋಡಿ, ಬೆಂದಿದೆ. ಈಗ ಆಫ್ ಮಾಡ್ತೀನಿ. ಆಫ್ ಮಾಡಿಬಿಟ್ಟು 2 ನಿಮಿಷ ಹೀಗೆ ಬಿಟ್ಬಿಡೋಣ. ಮತ್ತು ಒಗ್ಗರಣೆ ಹಾಕೋಣ. ಬಾಣಲೆ ಇಟ್ಟು ಒಂದು 3 ಸ್ಪೂನು ಎಣ್ಣೆ ಹಾಕಿದ್ದೀನಿ. ಈಗ ಸಾಸಿವೆ ಹಾಕ್ತಾಯಿದ್ದೀನಿ. ಸಾಸಿವೆ ಪಟ್ಪಟ ಅಂತಿದ್ದಾಗೆ ಉದ್ದಿನಬೇಳೆ ಮತ್ತು ಒಣಮೆಣಸಿನ್ಕಾಯಿ ಹಾಕ್ತಾಯಿದ್ದೀನಿ. ಉದ್ದಿನಬೇಳೆ, ಒಣಮೆಣಸಿನ್ಕಾಯಿ, ಸ್ವಲ್ಪ ಕರಿಬೇವು. ಈಗ ರಾಗಿ ಆಗ ಬೇಯಿಸ್ಕೊಂಡಿದ್ವಲ್ಲ, ಅದನ್ನು ಹಾಕ್ತಾಯಿದ್ದೀನಿ. ಈ ಟೈಮಲ್ಲಿ ಉಪ್ಪು ಸಾಕಂತ ಒಂದ್ಸಲ ಚೆಕ್ ಮಾಡಿಕೊಂಡು ಬೇಕಿದ್ದರೆ ಹಾಕ್ಕೊಳ್ಬೋದು. ಇದರಲ್ಲಿ ಹುಳಿನೂ ಇದೆ, ಉಪ್ಪು ಹುಳಿ ಖಾರ ಎಲ್ಲ ಇದೆ, ಚೆನ್ನಾಗಿರುತ್ತೆ. ನಿಮ್ಗೆ ಹುಣಸೆ ಹುಳಿ ಹಾಕೋದು ಇಷ್ಟ ಇಲ್ಲ ಅಂದರೆ ಈ ಟೈಮಲ್ಲಿ ನಿಂಬೆಹಣ್ಣು ಹಾಕ್ಕೊಳ್ಬೋದು ಬೇಕಾದರೆ. ಒಂದು ಸೌಂಡ್ ಬಂತು ತೆಂಗಿನಕಾಯಿ ಬಿದ್ದಿದ್ದು. ಈಗ ತೆಂಗಿನಕಾಯಿ ತುರಿದಿರೋಂಥ ತೆಂಗಿನಕಾಯಿ, ಫ್ರೆಶ್ ತೆಂಗಿನಕಾಯಿ ಹಾಕಿದರೆ ಚೆನ್ನಾಗಿರುತ್ತೆ. ತುಂಬ ಹೊತ್ತು ಹುರಿಬೇಕಂತಿಲ್ಲ, ಇದನ್ನು ಹಾಕಿ ಒಂದು ಸ್ವಲ್ಪ ಬಿಸಿ ಮಾಡಿದರೆ ಸಾಕು. ಈಗ ನೋಡಿ, ಇದಕ್ಕೆ ಮೇನ್ ಇಂಗ್ರೀಡಿಯೆಂಟ್ ನೆಲಗಡಲೆ, ಕಡಲೆಕಾಯಿ ಬೀಜವನ್ನು ಹುರಿದು ತರ್ತರಿಯಾಗಿ ಪುಡಿ ಮಾಡಿರುತ್ತೆ. ನೈಸ್ ಮಾಡಬಾರ್ದು, ತುಂಬ ನೈಸ್ ಆಗಬಾರ್ದು, ತರ್ತರಿಯಾಗಿ. ಈಗ ಇದಕ್ಕೆ ಇದೇ ಮೇಯ್ನ್ ಪೌಡ್ರು, ಇದೇ ಟೇಸ್ಟ್ ಕೊಡೋದು. ನೋಡಿ, ಹಾಕ್ಬಿಟ್ಟು ಹುರಿದ್ರೆ ಸಾಕು, ಬಿಸಿ ಆದರೆ ಸಾಕು, ತುಂಬ ಹೊತ್ತು ಹುರಿಬೇಕಂತ ಇಲ್ಲ. ಈಗ ಚೂರು ಕೊತ್ತಂಬರಿ ಸೊಪ್ಪು. ನೋಡಿ, ರಾಗಿ ಉಪ್ಪಿಟ್ಟು ರೆಡಿ. ಎಷ್ಟು ಬೇಗ ಆಗೋಯ್ತಲ್ಲ, Healthy and tasty recipe. Off ಮಾಡ್ತೀನಿ ಈಗ ಸ್ಟವನ್ನು, ಬೌಲ್ಗೆ ತೊಗೊಳ್ಳೋಣ. ನೋಡಿ, ಆರೋಗ್ಯಕರವಾದ ರಾಗಿ ಉಪ್ಪಿಟ್ಟು ರೆಡಿಯಾಗಿದೆ. ಮಾಡಿ ನೋಡಿ ಹೇಗಿದೆ ಅಂತ ತಿಳಿಸಿ. ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you. ಸರ್ವೇ ಜನ ಸುಖಿನೋ ಭವಂತು.